ವಿಶೇಷವಾಗಿ ಭಾಳಷ್ಟು ಜನ ಕುಟುಂಬಗಳಲ್ಲಿ ನಾವು ನೋಡುವಾಗ ಹಲವಾರು ಕೆಲವು ಕುಟುಂಬಗಳಲ್ಲಿ ಮಾತ್ರ ಮಕ್ಕಳನ್ನು ಸ್ಕೂಲಿಗೆ ಕಳಿಸೋದು ಅಷ್ಟೇ ಒಂದು ಡ್ಯೂಟಿ ಅಥವಾ ಒಂದು ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಇರ್ತಾರೆ. ಅದು ತುಂಬ ತಪ್ಪಾದ ಅಭಿಪ್ರಾಯ, ತಪ್ಪಾದ ತಿಳುವಳಿಕೆ. ತುಂಬ ಜನರಿಗೆ ಬೇರೆ ಕಡೆ ಎಲ್ಲಾದರೂ ಪ್ರೇಕ್ಷಣೀಯವಾದಂಥ ಸ್ಥಳಗಳನ್ನ ನೋಡಬೇಕು ಅಂತಂದರೆ ನಮ್ಮ ಆ ಒಂದು ಹಣವನ್ನು ಕೂಡಿಸಿ ಜೋಡಿಸಿ ಅವರಿಗೆ ಕಳಿಸ್ಬೇಕು ಅಂತಂದರೆ ಭಾಳಷ್ಟು ತುಂಬ ಕಷ್ಟವಾದಂಥ ಕೆಲಸ ಅಂತ ಅಂದ್ಕೊಂಡಿರ್ತಾರೆ. ಹಾಗಲ್ಲ, ಮನ ಮಕ್ಕಳ ಮನಸ್ಸನ್ನು ನಾವು ಫಸ್ಟು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು. ಅವರು ಹತ್ತು ತಿಂಗಳು ಕೂಡ ಸ್ಕೂಲ್ಗೆ ಹೋಗ್ತಾರೆ ಬರ್ತಾರೆ, ಆದರೆ ಮಧ್ಯದಲ್ಲಿ ಮೇ ಬಿ ಹಾಲಿಡೇಸ್ ಕೊಡ್ತಾರೆ. ಮೇ ತಿಂಗಳಲ್ಲಿ ಬೇಸಿಗೆ ರಜೆ ಇರುತ್ತೆ, ಆದರೆ ಅಕ್ಟೋಬರ್ ತಿಂಗಳಲ್ಲಿ ಒಂದು ಹದಿನೈದು ದಿವಸ ಗ್ಯಾಪ್ ಕೊಡ್ತಾ ಇರ್ತಾರೆ. ಅಂಥ ಟೈಮ್ನಲ್ಲಿ ನೀವು ಫಿಕ್ಸ್ ಮಾಡಿಕೊಂಡು ಯಾವುದಾದ್ರೂ ಒಂದು ಈ ಶ್ರವಣ ಬೆಳಗೊಳ ಆಗಲಿ, ಗೋಲ್ ಗುಂಬಜ್ ಆಗಲಿ, ಮತ್ತು ಯಾವುದಾದ್ರೂ ಆಕರ್ಷಣೀಯವಾದಂಥ ಕೇಂದ್ರಗಳು ಯಾವುದಿರುತ್ತೆ, ಅತ್ ಅಕಸ್ಮಾತು ಮೈಸೂರು ಬೃಂದಾವನದಲ್ಲ K R K R S ಆಗಲಿ, ಈ ರೀತಿ ಯಾವುದೇ ಆಗಲಿ, ಬೇಲೂರು, ಹಳೆಬೀಡು ನೋಡುವಂಥ ಆ ಒಂದು ಶಿಲ್ಪ ಪ ಕಲ್ಲುಗಳು ಯಾವ ರೀತಿ ಕೆತ್ತಿದ್ದಾರೆ ಎಂಬುದಾಗಿ ನಾವು ಮೈಸೂರು, ಹಳೇಬೀಡು ಇದನ್ನೆಲ್ಲ ನಾವು ನೋಡಬಹುದು. ಅನೇಕವಾದಂಥ ಸ್ಥಳಗಳು ಎಷ್ಟೋ ಇದ್ದಾವೆ. ನಮ್ಮ ಕಬ್ಬನ್ ಪಾರ್ಕ್ ಕಬ್ಬನ್ ಪಾರ್ಕ್ ಆಗಲಿ, ಲಾಲ್ಬಾಗ್ ಆಗಲಿ, ಮತ್ತು ಚಿತ್ರಕಲಾ ಪರಿಷತ್ತು ಮ್ಯೂಸಿಯಂ ಆಗಲಿ, ಮತ್ತು ತಾರಾಲಯ ಆಗಲಿ, ಇವೆಲ್ಲನೂ ನೋಡಬೇಕಾದಂಥ ಸ್ಥಳಗಳಿರುತ್ತೆ. ಮತ್ತು ಬ್ಯಾಂಗ್ಳೂರಿನಲ್ಲಿ ವಿಧಾನಸೌಧ ಕೂಡ ಇರುತ್ತೆ. ಆ ರೀತಿಯ ಸ್ಥಳಗಳನ್ನು ನಾವು ನೋಡಿದಾಗ ಮಕ್ಕಳಿಗೆ ಏನಾಗುತ್ತೆ ಅಂತಂದರೆ ಮೈಂಡ್ ಅನ್ನೋದು ಚೇಂಜ್ ಆಗುತ್ತೆ. ದೊಡ್ಡವರಾದಂಥ ನಮಗೂ ಕೂಡ ಏನಾಗುತ್ತೆ ಅಂತಂದರೆ ಸ್ವಲ್ಪ ಮಾನಸಿಕವಾದಂಥ ಸ್ಥಿತಿ ಹೋಗಿ ಒಂದು ಬೇರೆಯ ಒಂದು ಆಲೋಚನೆಗಳು, ನೂತನವಾದಂಥ ಒಂದು ಸೃಷ್ಟಿನ ನಾವು ಅದನ್ನು ನೋಡಿದಾಗ ನಮ್ಮ ಮೈಂಡೆಲ್ಲ ಚೇಂಜ್ ಆಗುತ್ತೆ, ಒಂದು ಹೊಸ ಅನುಭವ, ಹೊಸ ಬದಲಾವಣೆ ಉಂಟಾಗುತ್ತೆ. ಹಾಗಾಗಿ ಮಕ್ಕಳನ್ನು ಅವಾಗವಾಗ ಹಾಲಿಡೇಸ್ನಲ್ಲಿ ನೀವು ಯಾವ ರೀತಿಯಾಗಿ ಫೀಸ್ ಸ್ಕೂಲ್ಗೆಲ್ಲ ಕಟ್ತೀರಾ, ಮನೆಗೆ ಯಾವ ರೀತಿ ರೇಷನ್ ಕಟ್ತೀರಾ, ಯಾವ ರೀತಿಯಾಗಿ ಕರೆಂಟ್ ಬಿಲ್ಲು, ಹಾಲಿನ ಬಿಲ್ಲು ಕಟ್ತೀರಾ, ಅದೇ ರೀತಿಯಲ್ಲಿ ಪಿಕ್ನಿಕ್ಕಿಗೋಸ್ಕರ ಕೂಡ ಸ್ವಲ್ಪ ಹಣವನ್ನು ನೀವು ತಿಂಗಳಿಗೆ ಒಂದಿಷ್ಟು ಅಂತ ಹೇಳ್ಬಿಟ್ಟು ಜೋಪಾನ ಮಾಡಿ ಅದು ಒಂದು ಹುಂಡಿಯಲ್ಲೋ ಅಥವಾ ಒಂದು ಕಡೆ ಎಲ್ಲಾದರೂ ನೀವು ಜೋಡಿಸಿ ಅದನ್ನೆಲ್ಲ ನೀವು ಸಿದ್ಧ ಮಾಡಿ ನೀವೊಂದು ಪ್ಲ್ಯಾನ್ ಮಾಡಿಕೊಂಡು ಯಾವುದಾದ್ರೂ ಒಂದು ಸ್ಥಳಗಳಿಗೆ ಒಂದು ಸಾರಿ ಒಂದು ಕಡೆ ನಾವು ಹೋಗಿ ಬರೋದ್ರಿಂದ ಮಕ್ಕಳಿಗೂ ತುಂಬ ಸಂತೋಷ ಅನಿಸುತ್ತೆ, ಮತ್ತು ದೊಡ್ಡವರಾದಂಥ ನಾವು ನಮಗೂ ಕೂಡ ತುಂಬ ಸಂತೋಷ ಅನಿಸುತ್ತೆ. ಅವೆಲ್ಲ ಯಾವಾಗ ನೋಡೋದು? ಎಲ್ಲ ವಯಸ್ಸಾದ ಮೇಲೆ, ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಮೇಲೆ ಇಲ್ಲ, ತಪ್ಪಾದ ಅಭಿಪ್ರಾಯ. ಖಂಡಿತವಾಗಿಯೂ ನಿಮ್ಮ ಮಕ್ಕಳಿಗೆ ನಿಮ್ಮ ಒಂದು ನಿಮ್ಮ ಒಂದು ಅನುಭವದಲ್ಲೇ ಹಣ ಎಲ್ಲಿ ಖರ್ಚಾಗುತ್ತೋ ಅಂತ ನಿಮ್ಮ ಪರಿಸರ, ನಿಮ್ಮ ಮನೆ ಮತ್ತು ಅಜ್ಜ ಅಜ್ಜಿ ಅವರ ಕುಟುಂಬಗಳಷ್ಟೇ ಪರಿಚಯ ಮಾಡ ಮಾಡಿದ ಹಾಗೆ ಈ ಪಾರ್ಕ್ಗಳಿಗಾಗಲಿ ಅಥವಾ ಆ ರೀತಿಯಾಗಿ ಭೇಟಿ ಕೊಡುವುದಾಗಲಿ, ಕುಟುಂಬ ಸಮೇತವಾಗಿ ನೀವೆಲ್ಲಾದರೂ ಒಂದು ಕಡೆ ಹೋಗೋ ಬರೋದ್ರಿಂದ ನಿಮ್ಮ ಮನಸ್ಸು ತುಂಬ ಆಹ್ಲಾದಕರವಾಗಿರುತ್ತೆ. ಯಾವುದಾದ್ರೂ ಗೋವಾ ಬೀಚ್ಗಳಲ್ಲಿ ಹೋಗಿ ಆ ಒಂದು ಸಮುದ್ರವನ್ನು ನೋಡುವಾಗ, ಅಲೆಗಳು ಬರುವಾಗ ಮಕ್ಕಳಿಗೆ ಎಷ್ಟು ಸಂತೋಷ ಆಗುತ್ತಂತಂದರೆ ಬಹಳ ಸಂತೋಷ ಆಗುತ್ತೆ. ಹಾಗಂತೇಳಿ ಸಮುದ್ರದ ಅಲೆಗಳ ಹತ್ರ ಹೋಗ್ಬಿಟ್ಟು ಮಕ್ಕಳನ್ನ ಬಿಟ್ಟು ಎಷ್ಟೋ ಮಂದಿ ಉಸಿರಾಡ್ದಲ್ಲೇ ಕೂಡ ಎಷ್ಟೋ ಮಂದಿ ಸಾವನ್ನಪ್ಪಿದ್ದುಂಟು. ಆ ರೀತಿಯಲ್ಲ, ನಾವು ಸೊಬಗನ್ನು, ನಾವು ಸೌಂದರ್ಯವನ್ನು ಅನುಭವಿಸ್ಲಿಕ್ಕೆ ನಾವು ಹೋಗೋದ್ರಲ್ಲಿ ತಪ್ಪೇನಿಲ್ಲ. ಹಾಗಂತ ನಾವು ಹೋಗ್ದಲೇ ಇರೋದು ಕೂಡ ಅದು ಸರಿಯಲ್ಲ. ಹಾಗಾಗಿ ನೀವು ವರ್ಷಕ್ಕೆ ಒಂದು ಟ್ರಿಪ್ಪು ಎಲ್ಲಾದರೂ ಒಂದು ಸರಿ ನೀವು ಹೋಗಿ ಬರೋದಾದರೆ ನೋಡಿ, ಇದರಲ್ಲಿ ಬರುವಂಥ ಎಂಜಾಯ್ಮೆಂಟು, ಇದರಲ್ಲಿ ಬರುವಂಥ ತೃಪ್ತಿ, ಇದರಲ್ಲಿ ಬರುವಂಥ ಆನಂದ ನಿಜವಾಗ್ಲೂ ನೀವು ಅನುಭವಿಸ್ತೀರಾ. ಇದನ್ನು ನೀವು ಹೋಗಿ ನೋಡಿ ನಿಮ್ಮ ಒಂದು ಮಕ್ಕಳಿಗೆ ಯಾವುದೋ ಒಂದು ನೂತನವಾದಂಥ ಪ್ರಪಂಚ, ತಂದೆ ತಾಯಿಗಳ ಮೇಲೆ ಕೂಡ ಇನ್ನೂ ಅನುಕಂಪ, ಗೌರವ ಎಷ್ಟೋ ಅನ್ನೋದನ್ನು ನೀವು ನೋಡ್ಬೋದು. ಮಕ್ಕಳು ಕೊಡೋದನ್ನು ಕೂಡ ನೀವು ಈ ರೀತಿಯಾಗಿ ಒಂದು ವಾರ ಅಷ್ಟೇ, ಇಲ್ಲಾಂದರೆ ಒಂದು ಎರಡು ಮೂರು ದಿನಗಳ ಕಾಲವಾದರೂ ಹತ್ತಿರವಿರುವಂಥ ಯಾವುದಾದ್ರೂ ಒಂದು ಪ್ರಾಂತವನ್ನು ನೀವು ಆರಿಸ್ಕೊಂಡು ನೀವು ಹೋಗಿ ಬರೋದಾದರೆ ತುಂಬ ಅನುಕೂಲವಾಗುತ್ತೆ ಮಿತ್ರರೇ. ಈ ರೀತಿ ಮಾಡಿ ನೋಡೋದ್ರಿಂದ ಕುಟುಂಬ ಬೇರೆ ಆಗುವಂಥದ್ದನ್ನು ನಾವು ಮತ್ತು ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಮತ್ತು ಕುಟುಂಬದಲ್ಲಿ ಅಸಮಾಧಾನಗಳು ಕೂಡ ಅದು ಬೇರೆ ಆಗೋದನ್ನು ನಾವು ನೋಡಿ ಸಮಾಧಾನದಿಂದ ಪ್ರೀತಿಯಿಂದ ಒಬ್ರಿಗೊಬ್ರು ಇರಬೇಕಾದ್ರೆ ನಾವು ಈ ಥರ ಮಾಡೋದು ಕೂಡ ಒಂದು ಅನುಕೂಲವಾದಂಥ ಒಂದು ಯೋಚನೆ ಆಗಿದೆ. ಅದು ಸಮಂಜಸ ಎಂಬುದಾಗಿ ನನ್ನ ಒಂದು ಆಲೋಚನೆ. ನನ್ನ ಚಾನಲ್ನ ನೀವು ಹೀಗೆ ನೋಡ್ತಾ ಇರ್ರಿ, ನೀವು ಕಮೆಂಟು ಲೈಕ್ಸು ಎಲ್ಲ ಕೊಡ್ತಾ ಇರ್ರಿ. ಮತ್ತು ನನ್ನ ಚಾನಲ್ಲು ನಿರ್ಮಲಾ ಚಾರಿಟೇಬಲ್ ಟ್ರಸ್ಟ್ ಅಂತ ಒಂದು ಚಾನಲ್ ಇದೆ, ದಯವಿಟ್ಟು ನೀವು ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ನೋಡ್ತಾ ಇರ್ರಿ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮೆಲ್ಲ ಅಚ್ಚುಮೆಚ್ಚು ನಮ್ಮೊಂದಿಗಿರಲಿ. ನಮಸ್ಕಾರ ಫ್ರೆಂಡ್ಸ್.